Hi, hello, ನಮಸ್ತೆ ನಮಸ್ತೆ, ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್. ಧ್ವನಿ ಕೇಳಿಸ್ತಿದ್ಯಾ? NICE ACADEMY Haveri YouTube ಚಾನಲ್ಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ನಾನು Raju sir. S, ಬರುವ ದಿನಗಳಲ್ಲಿ PSI ಮತ್ತು ಪೊಲೀಸ್ ಹುದ್ದೆಗಳ ನೇಮಕಾತಿಗಾಗಿ ಸುಮಾರು 415 ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಬರೋದಿದೆ. ಅದಕ್ಕಾಗಿ ಈಗಲಿಂದಲೇ ತಯಾರಿ ಮಾಡಿಕೊಳ್ಳೋದು ತುಂಬಾ ಉತ್ತಮ. ಓಕೆ, ಸೊ ಪ್ರತಿದಿನ ನಾವು ಈ ಒಂದು ಪೊಲೀಸ್ ಮತ್ತು PSI ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರೀವಿಯಸ್ ಇಯರ್ ಕ್ವೆಶನ್ಸ್ಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಪಾಲಿಟಿ ಕ್ವೆಶನ್ಸ್ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಓಕೆ, ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ಪಾಲಿಟಿ ಕ್ವೆಶನ್ಸ್ ಅಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳಿದಾವೆ ಅಂತ ನೋಡೋಣ. ಓಕೆ, ಎಸ್, ಎಷ್ಟು ಜನ ಇವತ್ತು PDO ಪರೀಕ್ಷೆ ತಗೊಂಡಿದ್ರಿ? ಎಸ್, ಬಹಳ ಜನ ಇವತ್ತು PDO Kannada ಪರೀಕ್ಷೆಯನ್ನು ತೆಗೆದುಕೊಂಡಿರ್ತೀರಿ ಅನ್ಕೊಳ್ತೀನಿ. Okay, right, PDO Kannada ಪರೀಕ್ಷೆ ಇತ್ತು ಇವತ್ತು, ಕರೆಕ್ಟ್. ನೋಡಿ, ಇದು ಸಿವಿಲ್ ಅಂಡ್ ಇಂಟೆಲಿಜೆನ್ಸ್ ಪೇಪರ್ ಇದು. ಓಕೆ, 2017ರದ್ದು. ಓಕೆ, ಎಸ್, ಭಾರತದ ಸಂವಿಧಾನದ ಯಾವ ವಿಧಿಯು ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡುತ್ತದೆ ಅಂತ ಹಿಂದೆ ನೀಡಿತ್ತು, ಈಗಿಲ್ಲ. ಬೇರೆ ರಾಜ್ಯಗಳನ್ನು ಕೂಡ ಕೇಳಬಹುದು ಈ ಸರಿ. 370 ಒಳಗಡೆ ಇತ್ತದು. ಓಕೆ, ಈಗಿಲ್ಲ ಅದು. ಓಕೆ, ನೋ ಮೋರ್. ಈಗ ಅದನ್ನ ರದ್ದುಪಡಿಸಲಾಗಿದೆ. ರೈಟ್, 2019ರಲ್ಲಿ ಅದನ್ನ ರದ್ದುಪಡಿಸಿತು. ರೈಟ್, ಯಾವ ವರ್ಷ ಮೂಲಭೂತ ಕರ್ತವ್ಯಗಳು ಭಾರತೀಯ ಸಂವಿಧಾನದಲ್ಲಿ ಒಳಗೊಂಡವು? Okay, in which year was the fundamental duties included in Indian constitution ಅಂತಿದೆ. ಸೊ ಇಲ್ಲಿ ಈ ಒಂದು ಫಂಡಮೆಂಟಲ್ ಡ್ಯೂಟೀಸು ಮೂಲತಃ ಸಂವಿಧಾನದಲ್ಲಿ ಇರಲಿಲ್ಲ, ಹೌದಾ? ಸೊ 1976 42ನೇ ಸಂವಿಧಾನಿಕ ತಿದ್ದುಪಡಿ.
42ನೇ ಸಂವಿಧಾನಿಕ ತಿದ್ದುಪಡಿ ಮೂಲಕ ಆಡ್ ಮಾಡಿರುವಂಥದ್ದು 1976ರಲ್ಲಿ, ಕರೆಕ್ಟ್. ಇದಕ್ಕೆ ಸರ್ದಾರ್ ಸ್ವರ್ಣ ಸಿಂಗ್ ಅವರ ಸಮಿತಿ ಶಿಫಾರಸು ಮಾಡಿತ್ತಿದ್ದನ್ನ. ಓಕೆ, ಕೆಳಗಿನವರಲ್ಲಿ ಯಾರು ಭಾರತದ ರಾಷ್ಟ್ರಾಧ್ಯಕ್ಷರ ಚುನಾವಣೆಗಳಲ್ಲಿ ಭಾಗವಹಿಸುವುದಿಲ್ಲ? ಯಾರು ರಾಷ್ಟ್ರಾಧ್ಯಕ್ಷರ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ? ರಾಜ್ಯಸಭಾ ಸದಸ್ಯರು, ವಿಧಾನಸಭೆಯ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು, ಸೊ ದೆಹಲಿ ವಿಧಾನಸಭೆಯ ಸದಸ್ಯರುಗಳು ಇದೆ. ನೋಡಿ, who among the following do not participate in election of the President of India ಅಂತಿದೆ. ಸೊ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಕೊಟ್ರೆ ರೈಟ್, ಯಾರು ಭಾಗವಹಿಸುವುದಿಲ್ಲ ಅಂತ ನೋಡೋದಾದ್ರೆ ಎಸ್ ಹೇಳಿ ನೋಡೋಣ, ಆನ್ಸರ್ ಮಾಡಿ ಟ್ರೈ ಮಾಡಿ ನೋಡುವ. ಎಸ್, ಯಾರು ಭಾಗವಹಿಸಂಗಿಲ್ರಿ? ರಾಜ್ಯಸಭಾ ಸದಸ್ಯರು, ವಿಧಾನಸಭೆಗಳ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು, ದೆಹಲಿ ವಿಧಾನಸಭೆಯ ಸದಸ್ಯರು ಅಂತಿದೆ. ಸೊ ವಿಧಾನ ಪರಿಷತ್ತುಗಳ ಸದಸ್ಯರುಗಳು ಭಾಗವಹಿಸುವುದಿಲ್ಲ. ಓಕೆ, ಸೊ ಅಂದ್ರೆ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳಿಗೆ ಭಾಗವಹಿಸೋದಕ್ಕೆ ಅವಕಾಶ ಇರಲ್ಲ. ಲೋಕಸಭೆ ಮತ್ತು ರಾಜ್ಯಸಭೆಯ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ. ಎಲ್ಲಾ ರಾಜ್ಯಗಳ ಮತ್ತು ಕೇಂದ್ರ ವಿಧಾನಸಭೆಯನ್ನು ಹೊಂದಿರತಕ್ಕಂಥ ಕೇಂದ್ರಾಡಳಿತ ಪ್ರದೇಶಗಳ MLAಗಳು ಭಾಗವಹಿಸ್ತಾರೆ, ವಿಧಾನಸಭೆಯ ಸದಸ್ಯರು ಭಾಗವಹಿಸ್ತಾರೆ. ಆದ್ರೆ ಇದು ವಿಧಾನ ಪರಿಷತ್ತಿನ ಸದಸ್ಯರು ಭಾಗವಹಿಸ್ತಾರೆ. ಅದೇ ತರ ಅವ್ರನ್ನ ತೆಗೆದು ಹಾಕೋದ್ರಲ್ಲಿ, ಅವ್ರನ್ನ ಮಹಾಭಿಯೋಗಗೊಳಿಸುವಲ್ಲಿ ರಾಜ್ಯಸಭಾ ಮತ್ತು ಲೋಕಸಭೆಯ ಸದಸ್ಯರು ಎಲ್ಲಾ ಸದಸ್ಯರು ಭಾಗವಹಿಸ್ತಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಸದಸ್ಯರಾಗಿರದೆ ಮತದಾನದ ಹಕ್ಕು ಇಲ್ಲದೆ ಯಾರು ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಬಹುದು? ನಿನ್ನೆ ಚರ್ಚೆ ಮಾಡಿದ್ವಿ ಇದನ್ನ, ನಿನ್ನೆ ಹೇಳಿದ್ದೆ ನಾನು ಇದನ್ನ, ಹೌದಾ? Right. So being a non member who can participate in proceedings of parliament without right to vote ಅಂತಿದೆ. ಓಕೆ, ಎಸ್, ಸೊ ಸರಿಯಾದ ಉತ್ತರ ಇಲ್ಲಿ Chief Justice of India, Attorney General, CAG, President. ಯಾರ್ರೀ? Okay, Attorney General of India. Okay, so Attorney General of India ಅಥವಾ ಭಾರತದ ಅಟಾರ್ನಿ ಜನರಲ್ಗಳೇನಿದಾರಲ್ಲ ಇವರು ಈ ಒಂದು ಇದರಲ್ಲಿ ಸಂಸತ್ತಿನ ಸದಸ್ಯರಲ್ಲದೇ ಇದ್ರೂ ಕೂಡ ಅವರು ಎರಡೂ ಸದನಗಳ ಚರ್ಚೆಗಳಲ್ಲಿ ಭಾಗವಹಿಸಬಹುದು. ಹುಡುಗರು ಇದ್ದಾರೆ. ಒಂದು ಇದು ಸರಿಯಾದ ಉತ್ತರ ಇಲ್ಲಿ ಅಟಾರ್ನಿ ಜನರಲ್. ಅಟಾರ್ನಿ ಜನರಲ್ ಸಂಸತ್ತಿನ ಸದಸ್ಯರಲ್ಲ, ಆದರೂ ಕೂಡ ಅವರು ಎರಡೂ ಸದನಗಳ ಚರ್ಚೆಗಳಲ್ಲಿ ಭಾಗವಹಿಸಬಹುದು. ಭಾರತೀಯ ಸಂವಿಧಾನದ 44ನೇ ವಿಧಿಯು ಇದಕ್ಕೆ ಸಂಬಂಧಿಸಿದೆ ಅಂತಿದೆ. ನೋಡ್ರಿ, ಭಾರತೀಯ ಸಂವಿಧಾನದ 44ನೇ ವಿಧಿ. ಸೊ ಯಾವಾಗಲೂ ಸುದ್ದಿಯಲ್ಲಿ ಇರ್ತದೆ ಇದು. ಓಕೆ, ಸೊ ಇಲ್ಲಿ ಸಮಾನ ನಾಗರಿಕ ಸಂಹಿತೆ, ಸಮಾನ ನಾಗರಿಕ ಸಂಹಿತೆಗೆ ಸಂಬಂಧಪಟ್ಟಿದ್ದು ಆರ್ಟಿಕಲ್ 14. Okay, right. So ಯಾವ ವಿಧಿಯು ಭಾರತೀಯ ಸಂವಿಧಾನದ ಹೃದಯ ಮತ್ತು ಆತ್ಮ ಆಗಿರುತ್ತದೆ ಅಂತಿದೆ. ಯಾವ ವಿಧಿಯು ಭಾರತೀಯ ಸಂವಿಧಾನದ ಹೃದಯ ಮತ್ತು ಆತ್ಮ ಆಗಿರುತ್ತದೆ ಅಂತ. ಸೊ 19ನೇ ವಿಧಿ, 32ನೇ ವಿಧಿ, 20ನೇ ವಿಧಿ, 30ನೇ ವಿಧಿ ಅಂತಿದೆ. ಸೊ ಇಲ್ಲಿ 32ನೇ ವಿಧಿಯನ್ನ ನಮ್ಮ BR Ambedkar ಅವರು, ಸಂವಿಧಾನದ ನಿರ್ಮಾತೃ, ಓಕೆ, ಸಂವಿಧಾನದ ಪಿತಾಮಹ, ರೈಟ್, ಭಾರತದ ಸಂವಿಧಾನದ ನಿರ್ಮಾತೃ ಅಂಬೇಡ್ಕರ್ ಅವರು ಈ ಒಂದು ವಿಧಿಯನ್ನ heart and soul of the Indian constitution ಅಂತ ಕರೀತಾರೆ. Heart and soul of Indian constitution. Okay, right, article 19. Right. So next, ಸರ್ವೋಚ್ಚ ನ್ಯಾಯಾಲಯವು DK Basu versus ಪಶ್ಚಿಮ ಬಂಗಾಳ ರಾಜ್ಯ ಪ್ರಕರಣದಲ್ಲಿ ಕೆಳಗಿನದಕ್ಕೆ ಸಂಬಂಧಿಸಿದಂತೆ ಮಾರ್ಗದರ್ಶಿ ಸೂತ್ರಗಳನ್ನು ನೀಡಿತು ಅಂತಿದೆ. Okay, so Supreme Court in DK Basu versus State of West Bengal gave a guidance for which of the following ಅಂತ ನೋಡ್ರಿ. ಸೊ ಈ ಒಂದು ಐತಿಹಾಸಿಕ ಮಹತ್ವದ ಪ್ರಕರಣಗಳು ಅಂತ ಕರೀತಾರೆ. ಓಕೆ, ಸೊ ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪುಗಳು ಅಂತ ಕೂಡ ಕರೀತಾರೆ. ಅದರಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು DK Basu versus State of West Bengal ಅಂತಂದ್ರೆ, ಸೊ ದಸ್ತಗಿರಿ ಸಂದರ್ಭದಲ್ಲಿ ಅನುಸರಿಸಬೇಕಾದಂತ ನಿಯಮಾವಳಿಗಳು, ಪೊಲೀಸರು ಯಾರನ್ನಾದ್ರೂ ಅರೆಸ್ಟ್ ಮಾಡ್ಬೇಕಾದ್ರೆ ಯಾವ ರೀತಿ ನಿಯಮಗಳನ್ನ ಪಾಲಿಸಬೇಕು ಅನ್ನೋದ್ರ ಕುರಿತು ನಿಯಮಾವಳಿಗಳನ್ನ, ಗೈಡ್ಲೈನ್ಸ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಓಕೆ, ರೈಟ್. ಯಾವ ಸಂವಿಧಾನಿಕ ತಿದ್ದುಪಡಿಯು ಭಾರತದಲ್ಲಿ GST ಜಾರಿಗೆ ತರಲು ಕಾರಣವಾಯಿತು ಅಂತೆ. ಓಕೆ, ಎಸ್, 101ನೇ ಸಂವಿಧಾನಿಕ ತಿದ್ದುಪಡಿ ಇದಕ್ಕೆ ಕಾರಣವಾಗಿರುವಂತದ್ದು. ಓಕೆ, 101ನೇ ತಿದ್ದುಪಡಿಯ ಮೂಲಕ GST ನ ಜಾರಿಗೆ ತಂದಿರುವಂತದ್ದು. ಓಕೆ, ಎಸ್, ನೋಡಿ ವಿದ್ಯಾರ್ಥಿಗಳೇ, ನಮ್ಮಲ್ಲಿ ಈ ಒಂದು ಆನ್ಲೈನ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಓಕೆ, ಸೊ ನೈಸ್ ಅಕಾಡೆಮಿಲಿ ಬ್ರಹ್ಮಾಸ್ತ್ರ ಅಂತ ಹೇಳಿ, ಬ್ರಹ್ಮಾಸ್ತ್ರ ಅಂತ ಒಂದು ಆನ್ಲೈನ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಇದು ಪೊಲೀಸ್ ಮತ್ತು PSI ಪರೀಕ್ಷೆಗೆ ಯಾರು ತಯಾರಿ ಮಾಡಾಗುತ್ತಾರೆ ಅವ್ರಿಗಾಗಿರ್ತಕ್ಕಂಥ ಒಂದು ಕೋರ್ಸು. ಮೊದಲ 100 ವಿದ್ಯಾರ್ಥಿಗಳಿಗೆ ಕೇವಲ 300 ರುಪೀಸ್ ಅಲ್ಲಿ ಒಂದು ಕೋರ್ಸ್ ಸಿಗುತ್ತೆ. Okay, so complete syllabus cover ಆಗುತ್ತದೆ, ನಿಮ್ಗೆ ಎಕ್ಸಾಮ್ ಇರೋರ್ಗು ಆಕ್ಸೆಸ್ ಇರ್ತದೆ. ರೈಟ್, ಸೊ ಮಾಕ್ ಟೆಸ್ಟ್ಗಳಿರ್ತವೆ, ಮತ್ತೆ ಗೈಡ್ಲೈನ್ಸ್, ಪರ್ಸನಲ್ ಗೈಡೆನ್ಸ್ ಸಿಗುತ್ತೆ. ಓಕೆ, ಸೊ ಟೈಮ್ ಟೇಬಲ್ ಅನ್ನು ಕೊಟ್ಟು ಅದ್ರ ಪ್ರಕಾರ ನಿಮಗೆ ಗೈಡ್ ಅನ್ನು ಮಾಡಲಾಗ್ತದೆ. ರೈಟ್, ಸೊ ಇದು ಕೂಡಲೇ ನಿಮ್ಮ ನೈಸ್ ಅಕಾಡೆಮಿ, ನಮ್ಮ ನೈಸ್ ಅಕಾಡೆಮಿ ಹಾವೇರಿ ಆಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಡ್ರಿ. ಅಲ್ಲಿ ಈ ಒಂದು ಕೋರ್ಸ್ ಅನ್ನು ಬ್ರಹ್ಮಾಸ್ತ್ರ PSI ಮತ್ತು police exam 2025 course ಅಂತ ಹೇಳಿ ಐತೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈಟ್, ಇಲ್ಲಿ ಭಾರತದ ಸಂವಿಧಾನದ ಸಂವಿಧಾನಿಕ ಇತಿಹಾಸದಲ್ಲಿ ಅಥವಾ ಇತಿಹಾಸದಲ್ಲಿ ಕೆಳಗಿನ ಬೆಳವಣಿಗೆಗಳ ಸರಿಯಾದ ಕ್ರಮಾನುಗತಿ ಯಾವುದು ಅಂತಿದೆ ನೋಡ್ರಿ. Cabinet Mission Plan, Morley Minto report, Montagu Chelmsford report, Simon Commission report ಅಂತಿದೆ. ಓಕೆ, ಸೊ ಇಲ್ಲಿ ಕ್ಯಾಬಿನೆಟ್ ಮಿಷನ್ ಪ್ಲಾನು 1946. ಓಕೆ, ಸೊ ಮಾರ್ಲೆ ಮಿಂಟೋ 1909, ಇದು 1990. ಓಕೆ, ಸೊ ಸೈಮನ್ ಕಮಿಷನ್ನು 1900.
30 ಅಂದ್ರೆ. ಓಕೆ, ಸೊ ಯಾವುದು ಮೊದಲು ಬರ್ಬೇಕಂದ್ರೆ ಮೊದಲನೇದಾಗಿ 2. ಓಕೆ, 2, 3, ರೈಟ್, 4 ಮತ್ತು 1, 2 3 4 1. ಸೊ ಸರಿಯಾದ ಉತ್ತರ ಎ, ಸರಿಯಾದ ಉತ್ತರ ಎ. ಎಸ್, ಇವತ್ತು ಬಹಳ ಜನ ಪರೀಕ್ಷೆಗಾಗಿ ಹೋಗಿದ್ರಿ, ಬಹಳ ಜನ. ಓಕೆ, ಸೊ ಹಾಗಾಗಿ ಮೋಸ್ಟ್ಲಿ ಕ್ಲಾಸ್ ಇದು ಮಾಡ್ತಿಲ್ಲ ಅನ್ಸುತ್ತೆ. ನೋಡಿ, ಸೊ ಭಾರತದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಮತ್ತು ಉಚ್ಚ ನ್ಯಾಯಾಲಯಗಳು ಹೊರಡಿಸಬಹುದಾದ ರಿಟ್ಗಳ ಸಂಖ್ಯೆ ಯಾವುದು? ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳು ಹೊರಡಿಸಬಹುದಾದಂತಹ ರಿಟ್ಗಳ ಸಂಖ್ಯೆ 5. Okay, right. Habeas corpus, mandamus, certiorari, quo warranto ಮತ್ತೆ ಎಸ್ ಇನ್ನೊಂದು ಯಾವ್ದ್ರಿ? ಪ್ರೊಹಿಬಿಷನ್. ಹೌದಿಲ್ಲ? 5. Habeas corpus, mandamus, certiorari, quo warranto, prohibition. ಇದು 5 ರಿಟ್ಗಳನ್ನ ಸುಪ್ರೀಂ ಕೋರ್ಟ್ ಹೊರಡಿಸಬಹುದು. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೂ ಕೂಡ ಈ ಅಧಿಕಾರ ಇರುವಂತದ್ದು, ಬೇರೆ ಕೋರ್ಟ್ಗಳಿಗೆ ಈ ಅಧಿಕಾರ ಇಲ್ಲ. Okay, right. So ಭಾರತದಲ್ಲಿ ರಾಜ್ಯಗಳ ಕಾನೂನು ಸಲಹೆಗಾರನ ಹೀಗೆಂದು ಕರೆಯುತ್ತಾರೆ ಅಂತಿದೆ. ಓಕೆ, ಸೊ ಭಾರತದಲ್ಲಿ ಕಾನೂನು ಸಲಹೆಗಾರನ ಅಡ್ವೊಕೇಟ್ ಜನರಲ್ ಅಂತ ಕರೀತಾರೆ, ಅಡ್ವೊಕೇಟ್ ಜನರಲ್ ಅಂತ ಕರೀತಾರೆ. Okay, right. So ಕೆಳಗಿನ ರಿಟ್ಗಳಲ್ಲಿ ಯಾವುದು ಕಾನೂನು ಬಾಹಿರ ಬಂಧನದೊಂದಿಗೆ ವ್ಯವಹರಿಸುತ್ತದೆ ಅಂತಿದೆ. Which of the following writ deals with unlawful detentions? Okay, which of the following writs deals with unlawful detention ಅಂತಿದೆ. ಸೊ ಇಲ್ಲಿ habeas corpus, habeas corpus unlawful detention, ಕಾನೂನು ಬಾಹಿರ ದಸ್ತಗಿರಿ. ಓಕೆ, ಮೆಂಡಮಸ್ ಏನಿದೆಯಲ್ಲ, ಮೆಂಡಮಸ್ ಬಿ ಕಮಾಂಡ್ you ಅಂತ, ಓಕೆ, ತಡೆ ಹಿಡಿಯುವಂಥದ್ದು. Right. Certiorari let me certify, quo warranto ನಿನಗೇನು ಅಧಿಕಾರ ಇದೆ ಅಂತ ಕೇಳುತ್ತೆ. ಸೊ ಹಬಿಯಸ್ ಕಾರ್ಪಸ್. ಸೊ ಭಾರತೀಯ ಸಂವಿಧಾನದ ಅಡಿಯಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಒಂದು ಮೂಲಭೂತ ಹಕ್ಕು ಆಗಿರುವುದಿಲ್ಲ? ಓಕೆ, ಸೊ ಯಾವುದು ಒಂದು ಮೂಲಭೂತ ಹಕ್ಕು ಆಗಿರುವುದಿಲ್ಲ ಅಂತೆ. ಸೊ ಇಲ್ಲಿ ಸಮಾನತೆ ಹಕ್ಕು, ವಾಕ್ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಸ್ತಿ ಹಕ್ಕು. ಆಸ್ತಿ ಹಕ್ಕು ತೆಗೆದುಹಾಕಲ್ಪಟ್ಟಿದೆ. ಓಕೆ, ರೈಟ್. 1944ರಲ್ಲಿ, ಸಾರಿ 44ನೇ ತಿದ್ದುಪಡಿ 1978ರಲ್ಲಿ ತೆಗೆದುಹಾಕಿರುವಂಥದ್ದು. ಕರೆಕ್ಟ್. ಎಸ್, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಲು ಓರ್ವ ಕನಿಷ್ಠ ಇಷ್ಟು ವರ್ಷಗಳು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿರಬೇಕು ಅಂತಿದೆ. To be Supreme Court judge, a person must be High Court judge for least 5 years, 7 years, 4 years, none of the above. ನೋಡ್ರಿ, ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗ್ಬೇಕಂದ್ರೆ ಅವನು ಹೈಕೋರ್ಟ್ಗಳಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ಜಡ್ಜ್ ಆಗಿ ಕೆಲಸ ಮಾಡಿರ್ಬೇಕು. ಓಕೆ, ರೈಟ್. ಜಡ್ಜ್ ಆಗಿ ಕೆಲಸ ಮಾಡಿರ್ಬೇಕು. ಇಲ್ಲ, ಎಸ್, ಸೊ ರಾಷ್ಟ್ರಪತಿಗಳ ಅಭಿಪ್ರಾಯದಲ್ಲಿ ಅವರು ಘನತೆವೆತ್ತ ನ್ಯಾಯವಾದಿ ಆಗಿರ್ಬೇಕು. ಓಕೆ, ಘನತೆವೆತ್ತ ನ್ಯಾಯವಾದಿ ಆಗಿರ್ಬೇಕು. ಇಲ್ಲಿ 5 years, 5 years. Advocate ಆದ್ರೆ 10 ಇಯರ್ಸ್ ಬೇಕಾಗುತ್ತೆ ಆಸ್ ಅ ಅಡ್ವೊಕೇಟ್. ಯಾವ ವರ್ಷದಲ್ಲಿ ಮೂಲಭೂತ ಕರ್ತವ್ಯಗಳು ಭಾರತೀಯ ಸಂವಿಧಾನದಲ್ಲಿ ಒಳಗೊಂಡವು? ಓಕೆ, ಯಾವ ರೀತಿ ಪ್ರಶ್ನೆಗಳಿದ್ವು ಅಂತ. 1947ರ ಆಗಸ್ಟ್ 15ರಿಂದ ಎಲ್ಲಾ ರಾಜ್ಯಗಳು ಭಾರತೀಯ ಸರ್ಕಾರವನ್ನು ಸೇರಿಕೊಂಡವು. ಇದನ್ನು ಹೊರತುಪಡಿಸಿ August 15, 1947, all states joined Indian government except Junagadh, Hyderabad, Kashmir, all the above ಅಂತಿದೆ. ಸೊ ಇಲ್ಲಿ ಆಲ್ the above. Okay, ಒಂದು ಸೇರ್ಕೊಳ್ಳಿಲ್ಲ, ಆ ನಂತರ ಇವುಗಳನ್ನು ಬೇರೆ ಬೇರೆ ಇದರಿಂದ ಸೇರಿಸಿಕೊಳ್ಳಲಾಯಿತು. ಓಕೆ, ರೈಟ್. ಕೆಳಗಿನ ಸಂಸ್ಥೆಗಳ ಸಹಯೋಗದೊಂದಿಗೆ ಭಾರತದಲ್ಲಿ ಚುನಾವಣಾ ಆಯೋಗವು ಇವಿಎಂಗಳನ್ನ ಯೋಜಿಸಿ ಮತ್ತು ರೂಪಿಸಿದೆ. ನೋಡ್ರಿ, in India the EVM have been devised and designed by Election Commission in collaboration with the following organization. Okay, Bharat Electronics Limited and Electronic Corporation of India, DRDO and Central Electronic Limited, DRDO and Rajasthan Electronics and Instrument Limited, Central Electronics Limited and Bharat Heavy Electrical. So ಇಲ್ಲಿ Bharat Electronics Limited BEL, okay, so ಇನ್ನೊಂದು Electronic Corporation of India ECI, right, Bengaluru, ಇನ್ನೊಂದು ಹೈದರಾಬಾದ್ ಬೇಸ್ನ ಕಂಪನಿಗಳು. ಇವೆರಡೂ ಸೇರ್ಕೊಂಡು ಇವೆರಡರ ಸಹಯೋಗದೊಂದಿಗೆ ನಮ್ಮ ಚುನಾವಣಾ ಆಯೋಗ ಇವಿಎಂಗಳನ್ನ, ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ಗಳನ್ನ 1992ರಲ್ಲಿ ಪರಿಚಯಿಸಿತು. ಓಕೆ, ರೈಟ್. ಭಾರತೀಯ ಸಂವಿಧಾನದಲ್ಲಿ ಇರುವ ಕಾನೂನಿನ ನಿಯಮಗಳ ಬಗ್ಗೆ ಹಂಚಿಕೆ ಮತ್ತು ಕಾನೂನು ರಚನಾ ಪ್ರಕ್ರಿಯೆಯನ್ನು ಇದರಿಂದ ಪಡೆದುಕೊಳ್ಳಲಾಗಿದೆ. Provisions regarding rule of law and law making procedure in Indian Constitution are adopted from. Okay, ಇದು UK ದಿಂದ ಅಡಾಪ್ಟ್ ಮಾಡ್ಕೊಂಡು, UK ದಿಂದ, ಹೌದಾ? ರೈಟ್. ಸೊ ಯುನೈಟೆಡ್ ಕಿಂಗ್ಡಮ್ ಇಂದ ಇದನ್ನ ಅಡಾಪ್ಟ್ ಮಾಡ್ಕೊಂಡು. ಕೆಳಗಿನ ಯಾವ ರಿಟ್ನ ಅಕ್ಷರಶಃ ಅರ್ಥ ನಾವು ಆಜ್ಞಾಪಿಸಿದ್ದೇವೆ ಎಂದಾಗಿದೆ ಅಂತಿದೆ. Okay, mandamus, habeas corpus, quo warranto, certiorari ಅಂತಿದೆ. ಸೊ ಆಜ್ಞಾಪಿಸಿದೆ ಅಂದ್ರೆ we order you, we command you. Okay, so mandamus ಅದನ್ನು ಹೇಳುತ್ತೆ, ಕರೆಕ್ಟ್. ಸೊ ಭಾರತದಲ್ಲಿ ಜುಲೈ 22, 1947ರ ಐತಿಹಾಸಿಕ ಮಹತ್ವವು ಇದಾಗಿದೆ. Historic importance of July 22, 1947 in India is adoption of national song, adoption of national emblem, adoption of calendar, adoption of anthem, national anthem ಅಂತಿದೆ. So July 22 national song. Okay, national song. ಧ್ವನಿ ಕೇಳಿಸ್ತಿದೆಯಲ್ಲ? ಧ್ವನಿ ಕೇಳಿಸ್ತಾ ಇದೆ. ಕೆಳಗಿನ ಯಾವುದು ರಾಜನೀತಿ ನಿರ್ದೇಶಕ ತತ್ವಗಳು ಅಲ್ಲ? Which one of the following is not a directive principle of state policy ಅಂತಿದೆ. So to raise the level of nutrition, to separate the judiciary from executive, to promote the economic interest of the weaker section, to develop the scientific temper. Okay, to develop the scientific temper.
ಎಸ್, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ರು? ಓಕೆ, ಸೊ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ರು? President of the Constituent Assembly was Doctor, yes, President of Constituent Assembly. Okay, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು A Munshi, Jawaharlal Nehru, B R Ambedkar, Rajendra Prasad ಇದೆ. ರಾಜೇಂದ್ರ ಪ್ರಸಾದ್. ಓಕೆ, ಇಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರು ಸಮಿತಿ, ಓಕೆ, ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು. ಒಟ್ಟಾರೆ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ರಾಜೇಂದ್ರ ಪ್ರಸಾದ್. ಓಕೆ, ರಾಷ್ಟ್ರಪತಿಯವರಿಗೆ ಪ್ರಮಾಣವಚನವನ್ನು ಯಾರು ಬೋಧನೆ ಮಾಡುತ್ತಾರೆ ಅಂತಿದೆ. So Chief Justice of India, Chief Justice of India. Okay, so ಅವರು ಪ್ರಮಾಣವಚನ ಬೋಧನೆ ಮಾಡ್ತಾರೆ. The concept of welfare state is found in the Indian Constitution in, ನೋಡ್ರಿ, ಕಲ್ಯಾಣ ರಾಜ್ಯದ ಎಂಬ ಪರಿಕಲ್ಪನೆಯು ಭಾರತದ ಸಂವಿಧಾನದ ಈ ಭಾಗದಲ್ಲಿ ಕಂಡು ಬರ್ತದೆ. Duties, preamble, DPSP, fundamental rights ಅಂತಿದೆ. ಓಕೆ, ಸೊ ಇಲ್ಲಿ DPSP, ಕಲ್ಯಾಣ ರಾಜ್ಯದ ಪರಿಕಲ್ಪನೆ DPSP ಇದೆ. ಓಕೆ, DPSP ಅಲ್ಲಿ ಐತೆ. Part of the Constitution that reflect the mind and ideals of the framers is. Okay, so ಸಂವಿಧಾನದ ಈ ಭಾಗವು ಸಂವಿಧಾನದ ರಚನಾಕಾರರ ಮನಸ್ಸು ಮತ್ತು ಚಿಂತನೆಗಳನ್ನು ಪ್ರತಿಬಿಂಬಿಸುತ್ತದೆ ಅಂತಿದೆ. ಓಕೆ, ಸಂವಿಧಾನದ ಈ ಭಾಗ ಸಂವಿಧಾನದ ರಚನಾಕಾರರ ಮನಸ್ಸು ಮತ್ತು ಚಿಂತನೆಗಳನ್ನು ಪ್ರತಿಬಿಂಬಿಸುತ್ತದೆ. ಓಕೆ, ಸೊ ಇಲ್ಲಿ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು, ಪ್ರಸ್ತಾವನೆ, ಸಿಟಿಜನ್ಶಿಪ್ ಅಂತಿದೆ. ಪ್ರಸ್ತಾವನೆ ಸಂವಿಧಾನ ರಚನಾಕಾರರ ಪರಿಕಲ್ಪನೆ ಏನಿತ್ತು, ಓಕೆ, ಅವರ ಮೈಂಡ್ ಅಲ್ಲಿ ಏನಿತ್ತು ಅನ್ನೋದನ್ನ ಸೂಚಿಸ್ತದೆ. ರೈಟ್. ಸೊ ಭಾರತ ಸಂವಿಧಾನದ ಯಾವ ಅನುಚ್ಛೇದವು ಮಾಧ್ಯಮಗಳಿಗೆ ವಾರ್ತೆಗಳನ್ನ ಪ್ರಸಾರ ಮಾಡುವ ಅವಕಾಶ ನೀಡಿದೆ? Which article of the Constitution of India the media has the right to broadcast their news? Okay, so Article 19, Article 19 ಏನು ಸ್ವಾತಂತ್ರ್ಯಗಳನ್ನು ನೀಡುತ್ತದೆ, ಲಿಬರ್ಟಿ ಅದು. ಓಕೆ, ಅನುಚ್ಛೇದ 19. ರೈಟ್. ಸೊ ನೆಕ್ಸ್ಟ್, ಕೆಳಕಂಡವುಗಳಲ್ಲಿ ಯಾವುದು ಸಂವಿಧಾನಿಕ ಸಂಸ್ಥೆ ಅಲ್ಲ? Which of the following is not a constitutional body? Election Commission, Planning Commission, National Advisory Council, Interstate Council ಅಂತಿದೆ. ಇಲ್ಲಿ ಕೆಳಕಂಡವುಗಳಲ್ಲಿ ಯಾವುದು ಸಂವಿಧಾನಿಕ ಸಂಸ್ಥೆ ಅಲ್ಲ ಅಂತ ಬಂದಾಗ ಇಲ್ಲಿ ಯೋಜನಾ ಆಯೋಗ, ಓಕೆ, ಯೋಜನಾ ಆಯೋಗ ಮತ್ತು ಚುನಾವಣಾ ಆಯೋಗ ಹೌದು, ರಾಷ್ಟ್ರೀಯ ಸಲಹಾ ಮಂಡಳಿ, yes, National Advisory Council, okay, National Advisory Council ಕೂಡ ಹೌದು, ಅಲ್ಲ, ಸಂವಿಧಾನಿಕ ಸಂಸ್ಥೆ ಅಲ್ಲ. ಸೊ ಚುನಾವಣಾ ಆಯೋಗ ಇಲ್ಲಿ ಆಕ್ಚುಲಿ ಸ್ಟೇಟ್ ಕೌನ್ಸಿಲ್ ಸಂವಿಧಾನಾತ್ಮಕ ಸಂಸ್ಥೆ, ಇವೆರಡೂ ಬರ್ತವೆ, ಇವೆರಡೂ ಕೂಡ ಬರ್ತವೆ. ಓಕೆ, ಭಾರತದ ಸಂವಿಧಾನದ ಯಾವ ಅನುಚ್ಛೇದವು ರಾಷ್ಟ್ರಪತಿಗಳ ವಿಶೇಷ ಭಾಷಣವನ್ನ ಕುರಿತು ಒಳಗೊಂಡಿದೆ ಅಂತಿದೆ. Okay, right. So Article 86, 86, 85 and 86 ಎರಡು ಬರ್ತವೆ. ಓಕೆ, Right. So which schedule in the Indian Constitution specifies the powers, authority and responsibility of the panchayat? ಪಂಚಾಯತಿಯ ಕುರಿತು ಮಾಹಿತಿಯನ್ನ, ಓಕೆ, ಅಧಿಕಾರ ಮತ್ತು ಜವಾಬ್ದಾರಿಗಳನ್ನ ಎಲ್ಲಿ ಉಲ್ಲೇಖಿಸಲಾಗಿದೆ ಅಂತಿದೆ. ಇದು ಎಸ್ 11th schedule, 11ನೇ ಅನುಸೂಚಿ. 11ನೇ ಅನುಸೂಚಿಯಲ್ಲಿ ಪಂಚಾಯತಿಗಳ ಅಧಿಕಾರ ಜವಾಬ್ದಾರಿಗಳನ್ನ ಉಲ್ಲೇಖಿಸಲಾಗಿದೆ. Who appoints the judges of the Supreme Court? Supreme ಕೋರ್ಟ್ನ ನ್ಯಾಯಾಧೀಶರನ್ನ ಯಾರು ಅಪಾಯಿಂಟ್ ಮಾಡ್ತಾರೆ? Prime Minister, Chief Justice, Lok Sabha Speaker, President ಅಂತಿದೆ. ಪ್ರೆಸಿಡೆಂಟ್. ಓಕೆ, ರಾಷ್ಟ್ರಪತಿಗಳು ಈ ಒಂದು ನ್ಯಾಯಾಧೀಶರನ್ನ ನೇಮಕ ಮಾಡೋದು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ. UPSC members are appointed by, ಅಂದ್ರೆ ಪ್ರತಿಯೊಂದು ರಾಜ್ಯದಲ್ಲಿ ಇರ್ತಕ್ಕಂಥ ರಾಜ್ಯ ಅಥವಾ ಅದು ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಲೋಕಸೇವಾ ಆಯೋಗ ಅಂತ ಏನಿರ್ತದಲ್ಲ, ಓಕೆ, ಸೊ ರಾಜ್ಯ ಲೋಕಸೇವಾ ಆಯೋಗ ಅದರ ಸದಸ್ಯರನ್ನ ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಕೇಳಿದ್ರೆ ಗವರ್ನರ್, ರೈಟ್? ಮುಖ್ಯಮಂತ್ರಿಯ ಸಲಹೆ ಮೇರೆಗೆ ಗವರ್ನರ್. ತೆಗೆದುಹಾಕುವ ಅಧಿಕಾರ ಮಾತ್ರ ಸಂಸತ್ತು ಮತ್ತು ರಾಷ್ಟ್ರಪತಿಗಳಿಗಿದೆ, ಆದರೆ appointing governor. Constitution of India is republic because, ನೋಡ್ರಿ, ಇದು ರಿಪೀಟ್ ಆಗೈತಿ, PC exam ಅಲ್ಲೂ ಬಂದೈತಿ, PSI exam ಅಲ್ಲೂ ಬಂದೈತಿ. Constitution of India is republican because it provides for elected parliament, provides for an adult franchise, contain the Bill of Rights, has no hereditary element. Yes, it has no hereditary. Which of the following is not a basic structure of Indian Constitution ಅಂತಿದೆ. Which of the following is not a basic structure of the Indian Constitution? Okay, so president from government, parliamentary form of government, federal government, independence of judiciary ಅಂತಿದೆ. Okay, which of the following is not a basic structure of Indian Constitution ಅಂತ ಬಂದ್ರೆ ಇಲ್ಲಿ presidential form of government not a basic structure. Okay, ಇದು ನಮ್ಮ ಸಂವಿಧಾನದ ಲಕ್ಷಣವೇ ಅಲ್ಲ, ನಮ್ಮ ವ್ಯವಸ್ಥೆಯ ಲಕ್ಷಣವೇ ಅಲ್ಲ. ಪಾರ್ಲಿಮೆಂಟರಿ ಹೌದು, ಫೆಡರಲ್ ಇದೆ, ಇಂಡಿಪೆಂಡೆಂಟ್ ಜುಡಿಷಿಯರಿ ಇದೆ, ಇವೆಲ್ಲವೂ ಕೂಡ ಮೂಲ ರಚನೆಯ ಭಾಗ. Okay, while proclamation of emergency is an operation, the duration of the Lok Sabha can be extended for a period of. Okay, so ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಲೋಕಸಭೆಯ ಅವಧಿಯನ್ನು ಎಷ್ಟು ಸಮಯದವರೆಗೆ ವಿಸ್ತರಿಸಬಹುದು ಅಂತ ಕೇಳಿದ್ದಾರೆ. 3 ತಿಂಗಳು, 6 ತಿಂಗಳು, ಒಂದು ಸಮಯದಲ್ಲಿ 1 ವರ್ಷ, ಒಂದು ಸಮಯದಲ್ಲಿ 2 ವರ್ಷ ಅಂತಿದೆ. ಸೊ ಒಂದು ಬಾರಿಗೆ ಪರ್ಮಿಷನ್ ತಗೊಂಡು ಎರಡೂ ಸದನಗಳ ವಿಶೇಷ ಬಹುಮತದ ಒಪ್ಪಿಗೆ ತಗೊಂಡು ಅದನ್ನ 6 ತಿಂಗಳು, ಸಾರಿ, 1 ಇಯರ್ ವರೆಗೂ ವಿಸ್ತರಿಸಬಹುದು. 1 ಇಯರ್ ಒಂದ್ಸರಿ 1 ಇಯರ್ ವರೆಗೂ ವಿಸ್ತರಿಸಬಹುದು. ಓಕೆ, ಸರಿ, 1 ಇಯರ್ ವರೆಗೂ ವಿಸ್ತರಣೆ ಮಾಡೋದಕ್ಕೆ ಅವಕಾಶ ಇದೆ. ಇವುಗಳಲ್ಲಿ ಯಾವುದು ಭಾರತದ ಸಂವಿಧಾನದ ಪ್ರಕಾರ ಮೂಲಭೂತ ಹಕ್ಕು ಅಲ್ಲ ಅಂತಿದೆ. Equality, speech, property, federalism, freedom ಅಂತಿದೆ. Right to property. Okay, so for enforcement of fundamental rights the Supreme Court may issue decree, writ, ordinance, notification. Okay, ಇಲ್ಲಿ ಜಾರಿಗೊಳಿಸುವ ಮೂಲಕ ಹಕ್ಕುಗಳಿಗಾಗಿ ಸರ್ವೋಚ್ಚ ನ್ಯಾಯಾಲಯವು ಡ್ಯಾಶ್ ಅನ್ನು ನೀಡಬಹುದು, ರಿಟ್ ಅನ್ನ. For enforcement of fundamental right, Supreme Court may issue the writ. Writs ಅನ್ನ ಹೊರಡಿಸಬಹುದು. ಆರ್ಡಿನೆನ್ಸ್ ಸರ್ಕಾರ ಹೊರಡಿಸುತ್ತೆ ಯಾವುದೇ ಕಾನೂನನ್ನು ತರೋದಕ್ಕೆ, ತಾತ್ಕಾಲಿಕ ಕಾನೂನು ತರೋದಕ್ಕೆ. So decree, yes, Supreme Court ಯಾವುದೇ ಒಂದು ಕೇಸಲ್ಲಿ ತೀರ್ಪನ್ನು ಕೊಟ್ಟಿರ್ತದೆ, ಅದನ್ನ ಪುನರುಚ್ಚರಿಸಿರುವಂಥದ್ದು. Okay, who acts as a chancellor of the state university? Yes, so ರಾಜ್ಯದಲ್ಲಿ ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳ ಕುಲಪತಿಗಳಾಗಿ, ಕುಲಾಧಿಪತಿಗಳಾಗಿ ಗವರ್ನರ್, ರೈಟ್, ಗವರ್ನರು ಇರ್ತಾರೆ. ಬಟ್ ಅದನ್ನು ಚೇಂಜ್ ಮಾಡ್ತಿದ್ದಾರೆ ಈಗ ಇತ್ತೀಚೆಗೆ. ಸೊ ನಮ್ಮಲ್ಲಿ ಈಗ ಬೇರೆ ಬೇರೆ ರಾಜ್ಯದ ಗಾಳಿ ನಮ್ಮ ರಾಜ್ಯಕ್ಕೂ ಬಂದಿದೆ. ಸೊ ರೂರಲ್ ಡೆವಲಪ್ಮೆಂಟ್ ಅಥವಾ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಚಾನ್ಸಲರ್ ಮುಖ್ಯಮಂತ್ರಿ ಆಗಿದ್ದಾರೆ ಈಗ. Okay, first law officer of the government of India. Okay, so Bharat ಸರ್ಕಾರದ ಮೊದಲ ಕಾನೂನು ಸಲಹೆಗಾರರು ಅಥವಾ ಅಧಿಕಾರಿ Attorney General of India. Okay, Attorney General of. Which constitutional amendment gave a precedence to directive principle of state policy over the fundamental right? Which constitutional amendment gave a precedence to directive principle of state policy over the fundamental right? So ಸಂವಿಧಾನದ ಯಾವ ತಿದ್ದುಪಡಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಮೂಲಭೂತ ಹಕ್ಕುಗಳಿಗಿಂತ ಹೆಚ್ಚಿನ ಆದ್ಯತೆ ನೀಡಿತ್ತು ಅಂದ್ರೆ 42nd. ಅದನ್ನು 44th ಒಳಗೆ ಚೇಂಜ್ ಮಾಡ್ತಾರೆ. ಓಕೆ, 44th ಒಳಗಡೆ ಅದನ್ನ ಚೇಂಜ್ ಮಾಡ್ತಾರೆ. RBI was nationalised in year. Okay, ಇದನ್ನ ರಾಷ್ಟ್ರೀಕರಣಗೊಳಿಸಿದ್ದು ಯಾವಾಗ? 1949, 1934, ರೈಟ್, 1935 ಅಲ್ಲಿ ಸ್ಥಾಪನೆ ಆಗುತ್ತೆ. ಓಕೆ, 37 ಅಲ್ಲಿ ಅದನ್ನ ಮುಂಬೈಗೆ ಶಿಫ್ಟ್ ಮಾಡ್ತಾರೆ. 1949ಗೆ ಅದನ್ನ ರಾಷ್ಟ್ರೀಕರಣಗೊಳಿಸ್ತಾರೆ. Okay, in which year did Goa attain the full statehood ಅಂತಿದೆ. 1987. Okay, so 1987 ಅಲ್ಲಿ ಸ್ಟೇಟ್ಹುಡ್ ಅನ್ನ ಪಡ್ಕೊಂಡಿರುವಂಥದ್ದು. ಎಸ್, ನೋಡಿದಲ್ಲ ವಿದ್ಯಾರ್ಥಿಗಳೇ, ಇವಾಗಿದು ನಮ್ಮ ಪೊಲೀಸ್ PC exam ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ರೈಟ್. ನೋಡಿ, ಇಲ್ಲಿ ನಿಮಗೆ ಒಂದು ಸಂಸತ್ತಿನ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಈ ತರ ಇರುತ್ತೆ. ಇದು ನೀವು ರೆಫರೆನ್ಸ್ ಆಗಿ ಬಳಸ್ಕೋಬಹುದು. ನೋಡಿದಲ್ಲ ವಿದ್ಯಾರ್ಥಿಗಳೇ? ಓಕೆ, ಈಗ ನಮ್ಮಲ್ಲಿ ಹೇಳಿದ್ನಲ್ಲ, ಹೊಸ ಬ್ಯಾಚ್ ಕೋರ್ಸ್ ಅನ್ನ ಆರಂಭ ಮಾಡ್ತಾ ಇದೀವಿ, ರೈಟ್. ಸೊ ಬ್ರಹ್ಮಾಸ್ತ್ರ ಅಂತ ಹೇಳ್ಬಿಟ್ಟು online course for the police and PSI exam 2025. ಕೇವಲ ಮೊದಲ 100 ವಿದ್ಯಾರ್ಥಿಗಳಿಗೆ ಕೇವಲ 300 ರುಪೀಸ್ ಅಲ್ಲಿ ಈ ಒಂದು ಕೋರ್ಸು ಸಿಗ್ತಾ ಇದೆ. ಓಕೆ, ಸೊ ಎಷ್ಟು ಸಾಧ್ಯವೋ ನಿಮ್ಮ ಎಲ್ಲ ಸ್ನೇಹಿತರಿಗೂ ಹಂಚ್ಕೊಡ್ರಿ. ನೀವು ಕೂಡ ಈ ಕೋರ್ಸ್ ಅನ್ನ ತೆಗೆದುಕೊಡ್ರಿ, ಸರಿಯಾದ ರೀತಿಯಲ್ಲಿ ತಯಾರಿ ಮಾಡಿಕೊಡ್ರಿ. ನಿಮಗೆ ಸೊ ಇವೆಲ್ಲ ನಮ್ಮ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಇಲ್ಲಿ ಸಿಗುತ್ತೆ. ಓಕೆ, ಸಂಪೂರ್ಣವಾದಂಥ ಮಾರ್ಗದರ್ಶನ ನಿಮಗೆ ಇಲ್ಲಿ ಸಿಗುತ್ತೆ, ರೈಟ್.
ಎಸ್, ಬ್ರಹ್ಮಾಸ್ತ್ರ. ಪೊಲೀಸ್ ಎಕ್ಸಾಮ್ಗಾಗಿ ಬ್ರಹ್ಮಾಸ್ತ್ರ ಅಂತ ಒಂದು ಕೋರ್ಸನ್ನು ಲಾಂಚ್ ಮಾಡಿರೋದು ನಾವು. Complete online course for police and PSI exam Brahmastra ಅಂತ. ಇದು 5,000 ರುಪೀಸ್ ಇರೋದು ಕೇವಲ 300 ರುಪೀಸಲ್ಲಿ ನಿಮಗೆ ಸಿಗ್ತಾ ಇದೆ. Offer is only for first 100 student. Hurry up and join our Nice Academy Haveri app. Nice Academy Haveri app ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಈ ಕೋರ್ಸ್ ಅನ್ನ ಕಾಣುತ್ತೆ ನಿಮಗೆ. ಓಕೆ, ಕೋರ್ಸ್ ಸೆಕ್ಷನ್ ಅಲ್ಲಿ ಹೋದ್ರೆ ಕಾಣುತ್ತೆ. ಮತ್ತೆ ಎಲ್ಲಾ ತರದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ಇದಾವೆ ಅದರೊಳಗಡೆ. ಓಕೆ, ರೈಟ್, ಕೂಡಲೇ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕ್ಲಾಸನ್ನು ಸ್ಟಾರ್ಟ್ ಮಾಡುವ. Okay, thank you very much. Thank you. ಮತ್ತೆ ನಾಳಿನ ಕ್ಲಾಸಲ್ಲಿ.